ಸುಂದರತರ ಪಿನಾಕಧರ ಹರ.
ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು.
ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ನಿಮ್ಗೆ ಇಲ್ಲಿ ನೋಡಿದ್ರೆ ಗೊತ್ತಾಗತ್ ನೋಡ್ರಿ, ಗಾಡಿ ಕಡೆಯಿಂದನ ಸ್ಟಾರ್ಟ್ ಮಾಡಾತೀನಿ. ಇವತ್ತ ನಮ್ಮ ಪ್ರಯಾಣ ಬಂದು ಆ ದೇವ್ರ ಕಡೆ ಹೊಂಟಿವಿ ನೋಡ್ರಿ. ಹೌದ್, ಇವತ್ತ ನಮ್ ನಮ್ ಪ್ರಯಾಣ ಪ್ರೀತಿಯ ದೇವ್ರ ಕಡೆಗೆ. ಇದು ಬಂದು Shravana ದ ಲಾಸ್ಟ್ ಡೇ ಲಾಗ್ ಆಗಿರತ್ ನೋಡ್ರಿ. ಹಾಕ್ಬೇಕನ್ನತ್ತಿದ್ದೆ, Shravana ಮುಗುದ ಆಲ್ರೆಡಿ ಮೂರ್ನಾಲ್ಕ್ ದಿನ ಆಯ್ತು. ಆ ಜಸ್ಟ್ ಏನೈತ್ಲ ಹಾಕಕ್ ಆಗಿಲ್ಲ. ಅದ್ರೊಳಗ ಈ ತಿಂಗಳು ಫುಲ್ ಹಬ್ಬ ಹಬ್ಬನ ಆಗಿರ್ತಾವ ನೋಡ್ರಿ. ಹಂಗಾಗಿ ಎಲ್ಲಾನು ಸ್ವಲ್ಪ ಏನೈತ್ಲ ಬ್ಯಾಲೆನ್ಸ್ ಇತ್ತು. ಬಟ್ Shravana ಮುಗೀತ್ ನೋಡ್ರಿ, ಹಂಗಾಗಿ Shravana ದ ಲಾಗ ಹಾಕತ್ತೀನಿ. ಇವತ್ತ ನಾವ್ ಎಲ್ಲಿಗ್ ಹೊಂಟಿವಿ ಅಂದ್ರ ಒಂದು ದೇವಸ್ಥಾನಕ್ ಹೊಂಟಿವಿ ನೋಡ್ರಿ. ಯಾವ ದೇವಸ್ಥಾನ ಅಂದ್ರ ಇದು ಬಂದು ಶಿವನ್ ದೇವಸ್ಥಾನನ, ಬಟ್ ಇರುದ್ ಬಂದು ಇದು Goa ದೊಳಗ ಆ ತಾಂಬಡಿ ಸುರ್ಲಾ ಅಂತ ಐತಿ. ಬಟ್ ನಾವಿರೋ ಪ್ಲೇಸ್ ಇಂದ ಒಂದ್ ಸಿಕ್ಸ್ಟಿ ಕಿಲೋಮೀಟರ್ ದೂರ ಆಗತ್ ನೋಡ್ರಿ. ಹೌದು, ಅರವತ್ ಕಿಲೋಮೀಟರ್ ದೂರ ಆಗತ್ತ. ಸೊ ಹಂಗಾಗಿ ಬೆಳಗ್ಗೆ ಬೆಳಗ್ಗೆ ಹೊಂಟಿವಿ. ಬೆಳಗ್ಗೆ ಇಲ್ಲಿ ನೋಡ್ರಿ ರೋಡ್ ಎಷ್ಟ್ ಖಾಲಿ ಐತಿ. ರೋಡ್ ಅಲ್ದ ಏನೈತ್ಲ ಮನಸ್ ಮೈಂಡ್ ಎಲ್ಲಾ ಖಾಲಿ ಖಾಲಿ ಇರುತ್ತ. ಬೆಳಗ್ಗೆ ಹೋಗೋಲಿಂತ್ರ ಏನೈತ್ಲ ಮೈಂಡ್ ಫ್ರೆಶ್ ಇರುತ್ತ ಅಂತೇಳಿ ಬೆಳಗ್ಗಿನ ಹೊಂಟಿವಿ. ಈ ದಿನದೊಳಗ್ ಬಿಸಿಲೆಲ್ಲಾ ಏನ್ ನಮ್ಗ್ ಬಡಂಗಿಲ್ಲ, ಯಾಕಂದ್ರ ಮಳೆಗಾಲ ನೋಡ್ರಿ, ಹಂಗಾಗಿ ಮಳಿ ಮಳಿನ ಅನ್ನೋದಿರುತ್ತ. ಆದ್ರೂ ಸ್ವಲ್ಪ ಜಲ್ದಿ ಹೋದ್ರಾತಂತ ಹೊಂಟಿದ್ದೀವಿ. ಆ ಬೆಳಗ್ಗೆ ಆಗಿರೋದ್ಲಿಂತ್ರ ನೋಡ್ರಿ ಇಲ್ಲೇ ರೋಡ್ ತುಂಬಾ ಎಲ್ಲಾ ಏನೈತ್ಲ ದನ ಹೆಂಗ್ ಮಕ್ಕೊಂಡಾವು. ಈ ದನ ನೋಡ್ದಾಗೆಲ್ಲಾ ಒಂದ್ಸಲ ಅನ್ಸತ್ ನಮಗ, ಆ ಏನ್ ನಮ್ ಊರಾಗ ಅದೀವೇನ ಅಂತೇಳಿ. ಯಾಕಂದ್ರ ಊರ್ ಕಡೆ ಎಲ್ಲಾ ಹೆಂಗ ಮಕ್ಕೊಂಡಿರ್ತಾವ ನೋಡ್ರಿ. ಹಂಗಾಗಿ ಜಸ್ಟ್ ಇಲ್ಲೇ ನೀವ್ ನೋಡಾಕತ್ತಿರಲ್ಲ ರೋಡ್, ಇದು ಸ್ವಲ್ಪ ಹೇಳ್ಬೇಕಂದ್ರ ಇದು ದೇವಸ್ಥಾನ ಫುಲ್ ಜಂಗಲ್ದಾಗ ಐತ್ ನೋಡ್ರಿ, ಕಾಡಿನ ನಡ್ಬರ್ಕ ಐತಿ. ಹಂಗಾಗಿ ಇಲ್ಲೆಲ್ಲಾ ನಿಮ್ಗ್ ಕಾಣಿಸ್ತಾವಲ್ಲ ಫುಲ್ ಜಂಗಲ್ ಐತಿ. ಹಂಗಾಗಿ ಇಲ್ಲಿ ದನ ಕರು ಎಲ್ಲಾ ಅದಾವ್ ನೋಡ್ರಿ. ಆ ಮೂರ್ತಿ ಚಿಕ್ಕದಾದ್ರ ಕೀರ್ತಿ ದೊಡ್ಡದು ಅನ್ನೋ ಮಾತ್ ಕೇಳಿರ್ತೀರಿ ನೀವು. ಹಂಗ ನೋಡ್ರಿ ಈ ದೇವಸ್ಥಾನ ಬಂದು ನೋಡಾಕ ದೇವಸ್ಥಾನ ಸಣ್ಣ ಐತಿ, ಬಟ್ ದೇವಸ್ಥಾನಕ್ ಹೋದ್ರ ಸಿಗುವಂತ ನೆಮ್ಮದಿ ಶಾಂತಿ ಏನೈತಿ ನೋಡ್ರಿ ಜಾಸ್ತಿನೇ ಸಿಗುತ್ತ. ಆ ನನ್ ಮಕ್ಳು ಅವಾಗಿಂದ ಹೇಳಾಕತ್ತಿದ್ರ, ನಾವು ಅಡ್ಡಾಡೋದ್ ಕಮ್ಮಿನೇ ನೀವ್ ನೋಡಿರ. ಅದು ಅಲ್ದ ದೇವಸ್ಥಾನ ಅಂತ ಏನಾದ್ರು ಹೋದ್ರ ಆ ನಾನ್ ನಮ್ಮ ಅವ್ವರ್ ಜೊತೆ ಒಂದ್ ಸ್ವಲ್ಪ ಅಲ್ಲಿ ಇಲ್ಲಿ ದೇವಸ್ಥಾನ ಹೋಗಿದ್ ನೋಡ್ರಿ. ಮತ್ ನಾ ಹೋದಾಗೂ ಹೇಳಿದ್ದೆ ನಮ್ಮ ಅವ್ವರ್ ಜೊತೆ ಬಂದೀನಿ ಅಂತೇಳಿ. ಆ ಯಾಕಂದ್ರ ಮನಿ ಮಕ್ಳು ಸ್ಕೂಲು ಕಾಲೇಜ್ ಇದ್ರೊಳಗ ಬಿಜಿ ಆಗಿರ್ತೀವಿ. ಈ ಸಲ ನನ್ ಮಕ್ಳ ಅಂದ್ರ ದೇವಸ್ಥಾನಕ್ ಹೋಗೋಣ ನಡ್ರಿ, Shravana ದೊಳಗ ಹೆಂಗೂ ವಿಶೇಷ ಇರುತ್ತಂತೀರಿ, ಯಾವ್ದಾರ ದೇವಸ್ಥಾನಕ್ ಹೋಗೋಣ ನಡ್ರಿ ಅಂತಂದ್ರ ಸರಿ ಆಯ್ತ್ ಹೋಗುನ್ ತಗೋ, ಯಾವ್ದಾದ್ರು ಒಂದ್ ವಾರಕ್ ಹೋಗೋಣ ಅಂತಂದ್ವಿ. ವಾರ ಹೆಂಗ್ ಕಳೀತಾವಂತ ಗೊತ್ತಾಗಂಗಿಲ್ಲ ನೋಡ್ರಿ. ಪ್ರತಿ ಸಲ ಸೋಮವಾರ ಬಂದಾಗ ಅಂತಿದ್ರು ಹೋಗುನ್ ನನ್ನ ಮಮ್ಮಿ ಅಂದಾಗ ನಾವ್ ಇಲ್ಲಿ ತಡಿಯಪ್ಪ ಇನ್ನೊಂದ್ ಸೋಮವಾರ ಹೋಗುನ್ ತಡಿ ಅಂತಿದ್ವಿ. ಅದ ಹೆಂಗ ಗೊತ್ತ ಹೋತಾವ್ ಗೊತ್ತಿಲ್ಲ. ಸೋಮವಾರ ಹಂಗ ಕಳೀತಾ ಕಳೀತಾ ಇದು ಬಂದು ಲಾಸ್ಟ್ ಸೋಮವಾರ ಆಗಿತ್ ನೋಡ್ರಿ. ಆ ಈ ಸೋಮವಾರ ನಾವ್ ಬಿಡೋ ಹಂಗೆ ಇರಂಗಿಲ್ಲ, ಯಾಕಂದ್ರ ಈ ಒಂದ್ ತಿಂಗಳಿಂದ ಅವ್ರನ್ನ ಕಾಯ್ಸಿದ್ದೀವಿ ಹೋಗುನ್ ಹೋಗುನ್ ಅಂತೇಳಿ. ಈ ರೀತಿ ನೋಡಹತ್ತಿರಲ್ಲ ನೀವು, ಎರಡು ಏನೈತ್ಲ ಸ್ಕೂಟಿ ತಗೊಂಡ್ ಬಂದಿವಿ. ಜಸ್ಟ್ ಇನ್ನೇನ್ ಮಳಿ ಇಲ್ಲಪ್ಪಾ ಅಂತೇಳಿ ಹೊಂಟಿದೀವಿ. ಆದ್ರೂ ಸಣ್ಣಗಿತ್ರಿ ಮಳಿ, ಸ್ವಲ್ಪ ಐತ್ ಬಿಡ ಅನ್ಕೊಂಡಿ. ಬಟ್ ಏನೈತ್ಲ ಇಲ್ಲಿಂದ ಜೋರ್ ಸ್ಟಾರ್ಟ್ ಆಕತ್. ಹ್ಮ್ ನಿಮಗ್ ಮಳಿ ಕಾಣ್ಸಾತಿಲ್ಲ, ಹಂಗಾಗಿ ಇನ್ನೆಲ್ಲಾ ತೋಯ್ಸ್ಕೊಂಡ್ ಹೋಕ್ಕಿ ಬ್ಯಾಡ ಕಿರಿಕಿರಿ ಅಂತ ಹೇಳಿ ಜಸ್ಟ್ ಇಲ್ಲಿ ರೇನ್ಕೋಟ್ ಹಾಕೊಳಕತ್ತೀನಿ ನೋಡ್ರಿ.
ಇಲ್ಲೆಲ್ಲಾ ನಿಮ್ ರೋಡ್ ಕಾಣ್ಸತ್ ತೊಯ್ದಿದ್ ನೋಡಿದ್ರ, ಯಾಕಂದ್ರ ಮಳೆಗಾಲದಾಗ ಮಳಿ ಇದ್ದಿತ್ತ ನೋಡ್ರಿ. ಈ Goaದೊಳಗ ಅದ್ರೊಳಗ ಈಗ ನಾವ್ ಹೋಗುವ ಏನ್ ಪ್ಲೇಸ್ ಎಲ್ಲಾ ಸ್ವಲ್ಪ ಜಂಗಲ್ ಅಲ್ರಿ, ಹಂಗಾಗಿ ಜಾಸ್ತಿನ ಮಳಿ ಬೀಳತ್ತ. ಆ ಎಷ್ಟ್ ಖಾಲಿ ಖಾಲಿ ಐತ್ ನೋಡ್ರಿ ಇಲ್ಲಿ. ನಾನು ಮನೆಯಿಂದ ಹೋಗ್ಬೇಕಾದ್ರ ಬೆಳಗ್ ಬೆಳಗ್ಗೆನ ನೀವು ಎಲ್ಲಾ ಲಾಗ್ ಒಳಗ ನೋಡ್ರಿ, ನಾವ್ ಹೊರಗಿನ್ ಸ್ವಲ್ಪ ಕಮ್ಮಿನ ತಿನ್ನೋದಾಗ್ಲಿ, ಹುಡುಗರ್ಗ್ ಕುಡಿಯೋದಾಗ್ಲಿ ಚಾ ಗಿ ಎಲ್ಲಾ. ಹಂಗಾಗಿ ನಾ ಬೆಳಗ್ಗೆ ಒಂದ್ಸರಿ ಇಂತ್ಲ ಕಾಫಿ ಮಾಡ್ಕೊಂಡ್ ಥರ್ಮಸಿಗೆ ಹಾಕೊಂಡ್ ಹೋಗಿದ್ ನೋಡ್ರಿ. ಆ ಜಂಗಲ್ದಾಗ ನಾವ್ ಇಳಿದಿರೋ ಪ್ಲೇಸಿಗೆ ಹೆಂಗೋ ರೇನ್ಕೋಟ್ ಹಾಕಾಕ ಹಾಕೊಳಾಕ ನಿಂತಿದೀವಿ ನೋಡ್ರಿ. ಹಂಗಾಗಿ ಬೆಳಗ್ಗೆ ನಾವ್ ಹೊಂಟು ಈಗ ಆಲ್ರೆಡಿ ಒಂದ್ ತಾಸ್ ಆಗಿತ್ತು. ಅವ್ರಿಗೂ ಒಂಚೂರ್ ರೆಸ್ಟ್ ಆಗತ್, ಗಾಡಿ ಹೊಡೆಯೋರಿಗೆ ಒಂಚೂರು ಚಾ ಕುಡಿದ್ರ ಆಯ್ತ್ ಅನ್ಕೊಂಡು ನಿಂದ್ರಿಸಿದೀವಿ. ನಮ್ ಮಂದಿಗ್ ಒಂದ್ ರೀತಿ ಚಾ ಅಂದ್ರ ಟಾನಿಕ್ ಇದ್ದಂಗ್ ನೋಡ್ರಿ, ಹಂಗಾಗಿ ಒಂಚೂರ್ ಎನರ್ಜಿ ಬರತ್ತ ಅವ್ರಿಗೆ. ಬಟ್ ಈ ಪ್ಲೇಸ್ ಒಳಗ್ ನಿಂತ್ಕೊಂಡಾಗ ನನಗೂ ಅನಸಾತಿತ್ತು ಒಂಥರ ಫ್ರೆಶ್ ಮೂಡ್ ಒಳಗ ಎಲ್ಲಾ ಖಾಲಿ ಖಾಲಿ ಇತ್ ನೋಡ್ರಿ.
ಹೆಂಗ ಅನ್ಸಾತೈತಿ? ಟ್ರಿಪ್ಪಿಗೆ ಬಂದಂಗ ಅನ್ಸಾತೈತಿ ನನಗೆ.
ಆ ತನ್ನ ಹವಾದೊಳಗ ಬಿಸಿ ಬಿಸಿ ಕಾಫಿ ಕುಡಿಯೋದು ಮಸ್ತ್ ಅನ್ಸಾಕತ್ ಬಿಟ್ಟಿತ್ತು.
ಈಗ ರೇನ್ಕೋಟ್ ಅದನ್ನ ನೋಡಿ.
ಆ ಈ ಸ Shravana ಮಾಸದೊಳಗ ಎಲ್ಲಾ ದಿನಾನು ವಿಶೇಷವಾಗೇ ಇರ್ತಾವ ನೋಡ್ರಿ.
ಸದ್ಯ ಇಲ್ಲ ಅದನ್ನ.
Shravana ಅಂದ ತಕ್ಷಣ ನಮಗೆಲ್ಲಾ ಏನಂತ ಎಲ್ಲಿ ಇರ್ಲಾರ್ದ ಖುಷಿ ಆಗತ್ತಂತಾನೆ ಹೇಳ್ಬೋದು.
ಏನ್ ಕೂತಾನ ಹೋಗ್ಲ ಅಲ್ಲಿ ಚಂದ.
ಇವಾಗ ನಾವೇನ್ ಇಲ್ಲಿ ಹೊಂಟಿವಲ್ರಿ, ನಿಮಗ್ ಹೇಳಿದ್ನೆಲ್ಲ ದೇವಸ್ಥಾನ ಎಲ್ಲಿ ಬರುತ್ತಂತೇಳಿ. ಯಾರ್ಯಾರು ಇಲ್ಲೇ ಹತ್ರದಲ್ಲಿ ಇದ್ರಲ್ಲ Goaದಾಗ ಒಂದ್ಸಲ ಹೋಗಿ ವಿಸಿಟ್ ಮಾಡ್ರಿ. ಯಾಕಂದ್ರ ಮಸ್ತ್ ಹೋದ್ ತಕ್ಷಣ ಏನಂತಲ ಮಸ್ತ್ ಮನಸ್ಸಿಗೆ ನೆಮ್ಮದಿ ಸಿಗುತ್ತ. ನಮಗಂತ್ರ ದೇವಸ್ಥಾನ ಬಿಟ್ಟು ಬರಾಕ್ ಮನಸ್ಸ ಆಗತ್ತಿದ್ದಿಲ್ಲ. ಒಂದ್ ಏನಂದ್ರ ಅಲ್ಲಿ ಮಳಿ ಇತ್ ನೋಡ್ರಿ, ಹಂಗಾಗಿ ಎಷ್ಟೊತ್ ನಿಂದ್ರಾಕ್ ಆಗತ್ತಂತ ಬಂದ್ವಿ. ಹೋಗುವಾಗ ಅನ್ಕೊಂಡ್ ಹೋದ್ವಿ ದೇವಸ್ಥಾನಕ್ ಹೋಗೋತ್ನಾಗೆಲ್ಲ ಅಷ್ಟ್ ಜಲ್ದಿ ರೀಚ್ ಆಕ್ಕಿವಿ. ನಾವು ಅನ್ಕೊಂಡಿದ್ದಿಲ್ಲ ಅಷ್ಟ್ ಜಲ್ದಿ ಬರ್ತೀವಿ ಅಂತ ಹೇಳಿ, ಬ ಆದ್ರೂ ಜಲ್ದಿನ ಏನೈತ್ಲ ಮುಗಿಸ್ಕೊಂಡ್ ಮನಿಗ್ ಬಂದ್ವಿ. ಇಲ್ಲಿಂದ ನಮ್ ಪ್ರಯಾಣ ಐತ್ಲ ನಿಮಗ್ ಹೋಗಿ ತೋರಿಸ್ತೀವಿ. ಇವಾಗ ಇಲ್ಲಿಂದ ಆ ದೇವಸ್ಥಾನ ಹೆಂಗೈತಿ, ಪ್ಲೇಸ್ ಹೆಂಗೈತಿ ನೋಡ್ಕೊಂಡ್ ಬರ್ರಿ. Shravana ಅಂದ ತಕ್ಷಣ ನಮಗ್ ದೊಡ್ಡದ್ ವಿಶೇಷ ಆಗಿರುತ್ತೆ. Shravana ತಿಂಗಳ ದಿನ ಎಷ್ಟ್ ಹೇಳಿದ್ರುನು ಕಡಿಮೆನೇ ಆಗತ್ತ. ಆ, ಇನ್ ನಮ್ ಊರ್ ಕಡೆ ಅಂದ್ರ ಒಂದ್ ದೊಡ್ಡ ಹಬ್ಬ ಅಂದ್ರ ಇಡೀ ತಿಂಗಳ ತನ ಆಚರಿಸ್ತಾರ ನೋಡ್ರಿ. ಬಟ್ Goaದೊಳಗ ಸ್ವಲ್ಪ ಕಮ್ಮಿನೇ ಆಗತ್ತೆ. ಯಾಕಂದ್ರ ಸಿಟಿ ಒಳಗ್ ನೋಡಿರಲ್ಲ, ನಮ್ ಮನಿ ಆತು ನಾವ್ ಆತು ಇಷ್ಟ ಆಚರಣೆ ಮಾಡೋದಾಗತ್ತ. ಬಟ್ ಆ ನೆನಪು ಏನೈತ್ಲ ಅದು ಯಾವತ್ತೂ ಮರೆಯಂಗಿಲ್ಲ ನೋಡ್ರಿ. ಹಂಗಾಗಿ ನಮ್ಮ Shravana ಒಂದ್ ತಿಂಗಳದ್ ಹೆಂಗಿರತ್ತಂತ ಸ್ವಲ್ಪ ಚಿಕ್ಕದಾಗಿ ಏನೈತ್ಲ ಹೇಳಾಕ ಪ್ರಯತ್ನ ಮಾಡ್ತೀನಿ. ನಿಮಗ್ ಇಲ್ಲಿಂದ ನೋಡ್ಕೊಂಡ್ ಹೋಗ್ರಿ. ಮಳಿ ಇಲ್ಲಿಂದ ಹೋಗ್ಬೇಕಾದ್ರ ಫುಲ್ ಈ ರೀತಿ ನೀರ್ ಹರಿಯಾತಾವ ನೋಡ್ರಿ. ಎಲ್ ನೋಡ್ತಿರಲ್ಲ ಏನಿಲ್ಲ ಅಂದ್ರು ಒಂದ್ ಹತ್ತ್ ಇಪ್ಪತ್ ಸಿಕ್ಕು ನಮ್ಗ್ ಈ ರೀತಿ ನೋಡಾಕ. ಅಲ್ಲಲ್ಲಿ ಅಲ್ಲಲ್ಲೇ ಸ್ಟಾಪ್ ಮಾಡ್ಕೊಂತ ನೋಡ್ಕೊಂತ ಹೋದ್ವಿ. ಬರುವಾಗನು ಅಷ್ಟ ಅಲ್ಲಲ್ಲಿ ಅಲ್ಲಲ್ಲೇ ಸ್ಟಾಪ್ ಮಾಡ್ಕೊಂತ ಬಂದ್ವಿ. ಪ್ಲೇಸ್ನು ಅಷ್ಟೇ ರೀ, ದೇವಸ್ಥಾನ ಅಂತಲ್ಲ, ಅಲ್ಲಿ ಸೆಂಟರ್ ಒಳಗ್ ಸಿಗೋ ಪ್ಲೇಸ್ನು ಐತ್ಲ ಮಸ್ತ್ ಇದ್ವು. ನಾನು ಸಹ ಇದೇನಿತ್ಲ 1st time ವಿಸಿಟ್ ಮಾಡಾತಿದ್ದೆ. ನನ್ ಮಗ ಹೋಗ್ ಬಂದಿದ್ದ, ಹಂಗಾಗಿ ಹೇಳಿದ ಒಂದ್ಸರಿ ಹೋಗುನ್ ನಡಿ ದೇವಸ್ಥಾನಕ್ ಅಂತೇಳಿ. 1st time ಹೋಗಿದ್ದೀವಿ. ಹೋಗಿದ್ದಕ್ಕೆ ಏನೈತ್ಲ ಮನ್ಸಿಗೆ ಬಾಳ ಸಮಾಧಾನನೂ ಆಯ್ತು. ಪ್ರತಿ ಸಲ ದೇವಸ್ಥಾನಕ್ ಹೋದಾಗ ಒಂದ್ ರೀತಿ ಪಾಸಿಟಿವ್ ಎನರ್ಜಿ ಇದ್ದೇ ಇರತ್ ದೇವಸ್ಥಾನದಾಗ. ಬಟ್ ಮನ್ಸಿಗೆ ಖುಷಿ ಆಗತ್ತ. ಎಲ್ಲದಕ್ಕಿಂತ ಜಾಸ್ತಿ ನನಗ್ ಖುಷಿ ಆಗಿದ್ದಂದ್ರ ಈ ದೇವಸ್ಥಾನಕ್ ಹೋದಾಗ. ನೀವ್ ಆಲ್ರೆಡಿ ನೋಡ್ಬಿಟ್ಟಿರ್ತೀರಿ, ಯಾಕಂದ್ರ ನಾನು ಸಣ್ಣ ಸಣ್ಣ ಶಾರ್ಟ್ನಾಗೆಲ್ಲಾ ಹಾಕ್ಬಿಟ್ಟಿನಿ ನೋಡ್ರಿ. ನಿಮ್ಗೂ ಸಹ ಇಷ್ಟ ಆಗತ್ತಂತೆ ನಾ ನನ್ಗೂ ಗೊತ್ತು. ಹಂಗಾಗಿ ಪೂರ್ತಿ ದೇವಸ್ಥಾನ ನೋಡ್ರಿ. Shravana ತಿಂಗಳ ಬಗ್ಗೆ ನಾನ್ ಒಂಚೂರು ಹೇಳ್ತೀನಿ ನಿಮಗ್ ಗೊತ್ತಿರೋದು.
ಆ ಪ್ರತಿ ತಿಂಗಳ ಏನೈತ್ ನೋಡ್ರಿ, ಆ ಪ್ರತಿ ತಿಂಗಳ ಯಾವ ನಕ್ಷತ್ರದೊಳಗ ಹುಣ್ಣಿಮೆ ಬರತ್ ನೋಡ್ರಿ, ಆ ನಕ್ಷತ್ರದ ಪ್ರಕಾರ ಆ ಹೆಸರಿನ್ಯಾಗ ಆ ಮಾಸಗಳನ್ನ ಕರೀತಾರ. ಮಹಾವಿಷ್ಣು ದೇವ್ರ ನಕ್ಷತ್ರ ಆದ Shravana ನಕ್ಷತ್ರ ಏನೈತ್ ನೋಡ್ರಿ, ಹುಣ್ಣಿಮೆ ದಿನ ಬರುತ್ತ. ಹಂಗಾಗಿ ಇದನ್ನ Shravana ಮಾಸ ಅಂತಾನು ಕರೀತಾರ. ಅಷ್ಟ ಅಲ್ರಿ, Shravana ಮಾಸನ ದೈವಿಕ ಮಾಸ ಅಂತಾನು ಕರೀತಾರ. ಆ Shravana ನಕ್ಷತ್ರ ಅಂತ ಏನ್ ಕರಿತೀವಲ್ರಿ, ಮಹಾವಿಷ್ಣುನ ಜನ್ಮ ನಕ್ಷತ್ರ ಆಗಿರತ್ ನೋಡ್ರಿ. ಹಂಗಾಗಿ ಈ ಮಾಸಕ್ಕೆ ಏನೈತ್ಲ ಪ್ರಾಮುಖ್ಯತೆ ಜಾಸ್ತಿನ ಐತಂತ ಹೇಳ್ಬೋದು. ಈ Shravana ಮಾಸ ಏನೈತ್ ನೋಡ್ರಿ, ನಮ್ ಕಡೆ ಹಬ್ಬದ ಮಾಸಾನು ಅಂತ ಕರೀತಾರ. Shravana Shravana ಅಂದ್ರ ಅದ್ರ ಅರ್ಥ ಇಷ್ಟ ರೀ, ಕೇಳೋದ್ ಅಂತ ಹೇಳಿ. ಈ Shravana ಮಾಸದಾಗ ಏನೈತ್ ನೋಡ್ರಿ, ಪುರಾಣ, ದೇವ್ರ ಕತಿ, ಪ್ರವಚನ ಏನಿರ್ತಲ್ರಿ ಕೇಳೋದ್ಲಿಂತ್ರ ನಾವ್ ಮಾಡಿರೋ ಪಾಪಕ್ಕೆಲ್ಲಾ ಪಾಪದಿಂದ ಮುಕ್ತಿ ಸಿಗುತ್ತಂತಾನು ಹೇಳ್ತಾರ ನೋಡ್ರಿ. ನಮ್ ಊರ್ ಕಡೆ ಎಲ್ಲಾ ಒಂದ್ ತಿಂಗಳ ಪೂರಾ ಏನೈತ್ರಿ Shravana ಇರುತ್ತ. ಶ್ರಾವಣದೊಳಗ ಪುರಾಣ ಹಚ್ತಾರ ನೋಡ್ರಿ, ಅದು ಮಠದೊಳಗ. ಮತ್ತ ಪ್ರತಿದಿನ ಮಠದೊಳಗ ಮುಗಿದ ತಕ್ಷಣನು ಏನೈತಲ್ಲ ಊಟ ಇರತ್ ನೋಡ್ರಿ, ಅಂದ್ರ ಪ್ರಸಾದ. ಯಾಕ್ ಊಟದ್ ಹೇಳಾತೀನಂದ್ರ ಹೆಣ್ ಮಕ್ಳಿಗ್ ದೊಡ್ಡ ಕೆಲಸ ಅಂದ್ರ ಅಡ್ಗಿ ಮಾಡೋದ್ ಇರತ್ ನೋಡ್ರಿ. ಯಾಕಂದ್ರ ನಮ್ ಊರಾಗೆಲ್ಲಾ ಏಳ್ ಗಂಟೆ ಆತಂದ್ರ ಎಲ್ಲಾ ಜನ ಏನೈತ್ಲ ಮಠದಾಗ ಇರ್ತಾರ ನೋಡ್ರಿ. ಆ ಹೋಗ್ ಕೇಶಿಂದ ಅಡ್ಗಿ ಏನ್ ಮಾಡ್ಬೇಕಪ್ಪ ಊಟ ಮಾಡೋಕ್ ಟೆನ್ಷನ್ ಇರಂಗಿಲ್ಲ, ಯಾಕಂದ್ರ ಮಠದಾಗ ಪ್ರಸಾದದ ವ್ಯವಸ್ಥೆನೇ ಇರುತ್ತ. ಹಂಗಾಗಿ ಪ್ರತಿ ಸಲ ಏನ್ಲ ಹೆಣ್ ಮಕ್ಳು ಗಂಡ್ ಮಕ್ಳು ಸಾಯಂಕಾಲ ಹಾಕಿದ್ದಾಗನ ಸಾಕ್ ನೋಡ್ರಿ ಮಠದಾಗ ಬಂದ್ ಸೇರ್ತಾರ. ಪುರಾಣ ಮುಗಿದ್ ಮನಿಗ್ ಹೋಗೋಟ್ಗೆ ಹತ್ತ್ ಗಂಟೆ ಹತ್ತುವರೆ ಆಗ್ಬಿಟ್ಟಿರುತ್ತ. ಒಂದ್ ತಿಂಗಳ ಪೂರಾ ಏನೈತಲ್ಲ ಪೂಜಾ ಏನೈತಲ್ಲ ಭಜನಿ ಅಭಿಷೇಕ, ಈ Shravana ಏನೈತಲ್ಲ ಪೂರ್ತಿ ಏನೈತಲ್ಲ ಭಕ್ತಿಯಿಂದನ ತುಂಬಿರುತ್ತಂತನ ಹೇಳ್ಬೋದ್ ಪೂರಾ. ಅದನ್ನ ನೋಡಾಕ ಒಂದ್ ಖುಷಿ ಆಕಿರ್ತ. ಬಟ್ ಇಲ್ಲೆಲ್ಲಾ ಸಿಟಿ ಒಳಗ ಅಷ್ಟೇನ್ ಆಗಂಗಿಲ್ಲ. ಹಂಗಂತೇಳಿ ನಮ್ಮ ಅವ್ವಾರೆಲ್ಲಾ ಏನೈತೆ ನೋಡ್ರಿ, Shravana ಬಂತಂದ್ರ ಸಾಕ ಅವ್ರ Goa ದೊಳಗ ಇರಂಗಿಲ್ಲ, ಅಲ್ಲೇ ಹೋಗ್ಬಿಡ್ತಾರ. ಆದ್ರೂ ಏನೈತ್ಲ Shravana ವಿಶೇಷನ ಇರುತ್ತ. ಆ ಎಷ್ಟೇ ಇದ್ರ ಹಬ್ಬದೊಂದ್ ವಿಶೇಷ ಬ್ಯಾರೆ ನೋಡ್ರಿ. ಆ ಊರ್ ಕಡೆ ಇಲ್ಲ ಅಂದ್ರೂನು ಎಲ್ಲಿ ಇರ್ತೀವಿ ಅಲ್ಲಿ ಏನೈತ್ಲ ಹಬ್ಬನ ಮುಗ್ಸಕ್ ಆಗಂಗಿಲ್ಲ. ಹಂಗಾಗಿ ನಮಗ Shravana ಏನೈತ್ಲ ಬಾಳ್ ಖುಷಿ ಕೊಡುತ್ತ. ಅಷ್ಟ ಅಲ್ದೆ Shravana ಸೋಮವಾರ ಏನೈತ್ ನೋಡ್ರಿ, ಉಪವಾಸ ಮಾಡಿ ಪರಮೇಶ್ವರ್ಗ ಪೂಜೆ ಮಾಡೋದ್ಲಿಂತ್ರ ಮನುಷ್ಯನ ಶಾಂತಿ ನೆಮ್ಮದಿ ಸಿಗೋದ್ರ ಜೊತೆಗೆ ಜೀವನ ಕೂಡ ಸುಧಾರ್ಸತ್ ನೋಡ್ರಿ.
Shravana ಮಾಸದ ನಾಲ್ಕು ವಾರಗಳು ಏನದಾವ್ ನೋಡ್ರಿ, ಬಾಳ ಪವರ್ಫುಲ್ ಆಗಿರ್ತಾವು. ಸೋಮವಾರ ಪರಮೇಶ್ವರ್ ಪೂಜೆಗೆ ವಿಶೇಷ ಆದ್ರ ಮಂಗಳವಾರ ಮಂಗಳ ಗೌರಿಗೆ ಏನೈತ್ ನೋಡ್ರಿ, ಗೌರಿ ಪೂಜೆಗೆ ವಿಶೇಷವಾಗಿರುತ್ತ. ಶುಕ್ರವಾರ ಏನೈತೆ ಲಕ್ಷ್ಮೀ ಪೂಜೆಗೆ ವಿಶೇಷವಾಗಿದ್ರ ಶನಿವಾರ ವಿಷ್ಣು ದೇವರಿಗೆ ವಿಶೇಷವಾಗಿರುತ್ತ ನೋಡ್ರಿ. ಹಂಗಾಗಿ ಶ್ರಾವಣದೊಳಗ್ ಯಾವ ದಿನ ಬಂದ್ರು ವಿಶೇಷವಾಗೇ ಇರ್ತಾವು. ಯಾವಾಗೂ ನಾವ್ ದೇವಸ್ಥಾನಕ್ ಹೋಗ್ಬೇಕು ಅಂತೇಳಿ ಏನಾರ ಪ್ಲಾನ್ ಮಾಡಿದ್ರ ಯಾವಾಗೂ ದೊಡ್ಡವ್ರ ಮನ್ಯಾಗ ಹೇಳ್ತಿರ್ತಾರ ನೋಡ್ರಿ, ಈಗ ಯಾಕೆ ಹೊಕ್ಕಿ ಶ್ರಾವಣದಾಗ ಹೋಗಕಂತೀಯ ಅಂತೇಳಿ. ಯಾಕಂದ್ರ ಶ್ರಾವಣದಾಗ ಇರೋ ವಿಶೇಷನ ಅಷ್ಟ್ ಇರ್ತ. Shravana ಮಾಸದ ದೇವಸ್ಥಾನಕ್ ಹೋಗಿ ಬರೋದ್ಲಿಂತ್ರ ಆಯುಷು ಆರೋಗ್ಯ ಮತ್ತೆ ಎಲ್ಲಾನು ಶುದ್ಧಿ ಆಗತ್ತಂತಾನ ಹೇಳ್ತಾರ ನೋಡ್ರಿ. ಆ ಹಂಗಾಗಿ ಶ್ರಾವಣದೊಳಗ ಅದು ನಮ್ಗ Shravana ಅನ್ನೋದ್ ಒಂದ್ ತಿಂಗಳ ನಾರ್ಮಲ್ ದಿನಗಳೊಳಗ ಏನೈತ್ ನೋಡ್ರಿ, ಒಂದ್ ತಿಂಗಳ ಆ ನಾಕ್ ವಾರ ಬಿಡ ಅಂತ ಅಂತಿರ್ತಿವಿ. ಬಟ್ ಶ್ರಾವಣದೊಳಗ ನಾಲ್ಕ್ ವಾರ ಅಂತ ಏನ್ ಶ್ರಾವ ಒಂದೊಂದ್ಸರಿ ಐದ್ ವಾರಾನು ಬರ್ತಾವ್ರಿ. ಬಟ್ ಆದ್ರ ಏನೈತ್ಲ ಒಂದ್ ತಿಂಗಳದೊಳಗ ಎಷ್ಟ್ ಹಬ್ಬ ಬರ್ತಾವ ಅಂದ್ರ ನಾಗರ ಪಂಚಮಿ, ವರಮಹಾಲಕ್ಷ್ಮಿ ಹಬ್ಬ, ಮಂಗಳ ಗೌರಿ ವ್ರತ, ಆ ಕೃಷ್ಣ ಜನ್ಮಾಷ್ಟಮಿ, ರಕ್ಷಾಬಂಧನ. ನೆನಸ್ಕೊಂಡ್ರ ಅದ್ ಹೆಂಗಾದ್ರ ಈ ಒಂದ್ ತಿಂಗಳದಾಗ ಇಷ್ಟೊಂದ್ ಬರ್ತಾವ ಅಂತ ಅನ್ ಅನ್ನ ಅನಸ್ತಿರುತ್ತ. ಹಂಗಾಗಿ ಹಬ್ಬದ ಮೇಲೆ ಹಬ್ಬ ಬಂದಾಗ ನಮಗ್ ಈ ತಿಂಗಳ ಹೆಂಗ್ ಹೋಗುತ್ತಂತ ಗೊತ್ತಾಗಂಗಿಲ್ಲ.
ಅದಕ್ಕೋಸ್ಕರ ಏನೈತ್ಲ ಆ ಎಲ್ಲಿ ನೋಡ್ರಿ ಬೆಳಗ್ ಹರಿತಿದ್ದಂಗನ ಕಣ್ ಬಿಡ್ತಿದ್ದಂಗನ ನಾವ್ ಮನ್ಯಾಗ ಇದ್ರೂನು ಐತ್ಲ ಎಲ್ಲಿ ಗುಡಿ ಇದ್ರೂನು ಆ ಗಂಟಿ ಸೌಂಡ್ ಆ ದೇವ್ರ ಹಾಡ ಕೇಳ್ತಿದ್ದಂಗನ ಆ ಎಷ್ಟ್ ಖುಷಿ ಆಕ್ಕಿರುತ್ತ. ನೆಕ್ಸ್ಟ್ Shravana ಮುಗಿದ ತಕ್ಷಣ ಫುಲ್ ಸೈಲೆಂಟ್ ಆಗ್ಬಿಟ್ಟಿರುತ್ತ. ಹಂಗಾಗಿ ಪ್ರತಿ ವರ್ಷ Shravana ಏನಿರುತ್ತ ನೋಡ್ರಿ, ಯಾವಾಗ ಬರುತ್ತ ಯಾವಾಗ ಬರುತ್ತ ಅಂತ ಏನೈತ್ಲ ಕಾಯ್ತಿರ್ತೀವಿ ನಾವು. ಆ ಎಷ್ಟಾಗತ್ತ ಅಷ್ಟ್ ಏನೈತ್ಲ ಇಲ್ಲಿನೂ ಅದಾವ್ರಿ Goa ದೊಳಗ್ ಮಠ ಗುಡಿ ಏನೇನ್ ಅದಾವಲ್ಲ ಅದಾವು. ಎಷ್ಟಾಗತ್ತ ಅಷ್ಟ್ ಏನೈತ್ಲ ನಾವು ಹೋಗೋಗ್ ಬಂದಿರ್ತೀವಿ. ಬಟ್ ಏನಂದ್ರ ದೂರ ಹೋಗಕ್ ಆಗಂಗಿಲ್ಲ, ಅದು ಅಲ್ದ ಮಳಿ ಅಂತೇಳಿ. ಆ ಜಸ್ಟ್ ಈ ಸಲ 1st time ಅದು ಏನೈತ್ಲ ಮಕ್ಕಳ್ ಕೇಳಿದ್ರ ಅಂತ ಹೇಳಿ ಆ ನಾವು ಹೋಗ್ ಬರೋ ನಡಿ ಅಂತ ಹೇಳಿ ಜಸ್ಟ್ ಬಂದ್ವಿ. ಬಂದದಕ್ಕೆ ಏನೈತ್ಲ ಬಾಳ ಖುಷಿ ಆಯ್ತು. ಆ ನೀವು ಏನೈತಿ ನೋಡ್ರಿ ಅಟ್ಲೀಸ್ಟ್ ಎಷ್ಟಾಗತ್ತ ಅಷ್ಟ್ ಟೈಮ್ ಮಾಡ್ಕೊಂಡು ಆದಷ್ಟು ಏನೈತ್ಲ ಈ ಧಾರ್ಮಿಕ ಕ್ಷೇತ್ರ ಅಂತ ಏನಂತೀವಿ ನೋಡ್ರಿ, ದೇವಸ್ಥಾನ ಇರುವಂತ ಎಲ್ಲಿ ಆಗತ್ತಲ್ಲ ಎಷ್ಟ್ ಶಕ್ತಿ ಇರುತ್ತ ಅಷ್ಟು ಹೋಗ್ ಬರ್ರಿ. ಯಾಕಂದ್ರ ಈ ದಿನಗಳೊಳಗ್ ಶಕ್ತಿ ಇರುತ್ ನೋಡ್ರಿ, ಅದ್ರಲಿಂತ್ರ ಭಗವಂತ ಏನೈತ್ಲ ನಿಮಗೂ ಏನೈತ್ಲ ಆಶೀರ್ವಾದ ಮಾಡ್ಲಿ ಅಂತ ನಾನು ಅಂತೀನಿ. ಈಗ ಇಲ್ಲಿಂದ ನಾನ್ ನಿಮ್ಗ್ ತೋರ್ಸಾತೀನಿ ನೋಡ್ರಿ ಫೈನಲ್ ಏನೈತ್ಲ ಆ ಈ ದೇವಸ್ಥಾನ ಏನ್ ಹೇಳಿದೆ ನಿಮ್ಗ ರೀಚ್ ಆದ್ವಿ ಇಲ್ಲಿ. ಇಲ್ಲಿ ನಿಮಗ್ ನೋಡಿದ್ರ ಗೊತ್ತಾಗತ್ತ ಫುಲ್ ಎಲ್ಲಾ ಏನೈತ್ಲ ಮಳಿ ಮಳಿನೇ ಐತಿ. ಆಲ್ಮೋಸ್ಟ್ ಜಂಗಲ್ದಾಗ ಬಂದ್ರ ಮಳಿನೇ ಇರತ್ ನೋಡ್ರಿ. ಯಾಕಂದ್ರ ಮಳಿ ಬಿಟ್ರ ಅಂದ್ರ ಇಲ್ಲಿ ಏನೂ ಇರಂಗಿಲ್ಲ. ನಿಮಗ್ ಇನ್ನೊಂದ್ ವಿಶೇಷ ಹೇಳ್ತೀನಿ, ಇಲ್ಲಿಂದ ನಾವ್ ದೇವಸ್ಥಾನ ಮುಗಿಸ್ಕೊಂಡು ಮನಿಗ್ ಹೋದ್ವಿ. ಇಲ್ಲಿ ಏನ್ ತಿನ್ನಾಕತ್ತ ಅನ್ಕೋಬೇಡ್ರಿ, ಯಾಕಂದ್ರ ವಿಡಿಯೋ ಮಾಡ್ಕೊಂತ ಜಸ್ಟ್ ದೇವ್ರಿಗೆ ಏನೈತ್ಲ ಇಲ್ಲಿ ನೀವ್ ನೋಡಿದ್ರಲ್ಲ ಆಗಲ್ ಪಜ್ಜುನ್ ಕೈಗಿತ್ತಲ್ಲ ಹೂವು, ಜಾಸ್ತಿ ದೇವ್ರಿಗ್ ಖುಷಿ ಪಡ್ಸಕ್ ಏನಿಲ್ಲ ನೋಡ್ರಿ. ಭಗವಂತ ನಮ್ಗೆ ಅಷ್ಟೆಲ್ಲಾ ಕೊಟ್ಟಾನ, ಆದ್ರೂ ನಾವು ಇನ್ನು ಇನ್ನ ಬೇಕ್ ಇನ್ನ ಬೇಕಂತ ಅನ್ಸ್ತೀವಿ. ಮನುಷ್ಯರಿಗೆ ಎಷ್ಟ್ ಕೊಟ್ರು ಸಾಕಾಗಲ್ಲ. ದೇವ್ರಿಗ್ ಏನಿಲ್ಲ ಒಂದ್ ನಾಲ್ಕ್ ಹೂವು ಒಂದ್ ಎರಡ್ ಬಿಲ್ ಪತ್ರೆ ತಗೊಂಡ್ ಹೋದ್ರ ಸಾಕಾಗಿರುತ್ತ. ಅಲ್ಲಿ ಪೂಜೆ ಮಾಡಿದ್ವಿ ಇಲ್ರಿ, ಮಾಡ್ಸಿದ ಮೇಲೆ ಏನೈತ್ಲ ಅದ್ರೊಳಗ್ ಪತ್ರಿ ಕೊಟ್ಟಿದ್ರು. ಹಂಗಾಗಿ ಪತ್ರಿ ತಗೊಂಡ್ ಅದನ್ನ ಬಾಯಾಗ ಹಾಕೊಂಡ್ ತಿನ್ನಾ ತಿಂದೆ ನಾನು. ಜಸ್ಟ್ ಎರಡ್ ಬಾಳೆಹಣ್ಣ್ ಪೂಜೆ ಮಾಡಿದ್ಮೇಲೆ ಕೊಟ್ಟಿದ್ರು. ಅದನ್ನ ಏನೈತ್ಲ ಇಲ್ಲಿ ಆಕಳಿಗೆಂದ ಒಂದ್ ಸ್ವಲ್ಪ ನಾವ್ ತಿಂದ ಅರ್ಧ ಅದಕ್ ಕೊಟ್ಟಿವಿ ನೋಡ್ರಿ. ಅಲ್ಲಿ ಜಸ್ಟ್ ಏನ್ ನೀವ್ ಹೂವ ತಗೊಂಡ ನೋಡಿದ್ರಲ್ಲ, ಅಲ್ಲಿ ಬಾಳೆಹಣ್ಣ್ ತಗೊಂಡಾರ. ಈ ಹುಡುಗರಿಗೆ ಮಂಗ್ಯ ದನ ನೋಡಿದ ತಕ್ಷಣ ಅದ್ರಾಗ ನಮ್ ಮಕ್ಳ ಏನೈತ್ಲ ಹಳ್ಳಿ ಕಡೆ ಬೆಳ್ದಿಲ್ ನೋಡ್ರಿ, ಖುಷಿ ಆಗ್ಬಿಡತ್ತ. ಅಲ್ಲಿ ತಗೊಂಡದ್ರೊಳಗ ಅದ್ರೊಳಗನ ಒಂದ್ ಸ್ವಲ್ಪ ಏನೈತ್ಲ ಅಲ್ಲೇ ಬಾಳೆಹಣ್ಣೆಲ್ಲಾ ಕೊಟ್ ಬಂದಿದ್ರು ಮಂಗ್ಯಾಕ ಒಂದ್ ಎರಡ್ ಆಕಳಿಗೆ ಅಂತೇಳಿ. ಆ ದೇವಸ್ಥಾನಕ್ ಬಂದಾಗ ಮತ್ ಯಾರ್ ಕೇಳ್ತಾರ ಒಂದೊಂದ್ಸಲಿ ಆ ನನ್ ಲೈಫ್ ಒಳಗ್ ನಾನ್ ಹಂಗೆ ಅನ್ಕೋತೀವಿ, ಯಾರ್ ಕೇಳಿದ ತಕ್ಷಣ ದೇವ್ರೇ ಕೇಳ್ತಾನೇನೋ ಅಂತ ಹೇಳ್ಕೇಶಿಂದ. ಹಂಗಾಗಿ ಯಾರ್ ಕೇಳಿದ್ರು ಕೊಟ್ ಬಿಡ್ತೀವಿ. ಅಲ್ಲೊಂದ್ ಸ್ವಲ್ಪ ಕೊಟ್ಟು ಒಂದ್ ಸ್ವಲ್ಪ ತಗೊಂಡ್ ಬಂದಿದ್ರು. ಇಲ್ಲಿ ಪೂಜಾ ಮಾಡಿ ಏನೈತ್ಲ ಉಳ್ದದ್ ದೇವಸ್ಥಾನಕ್ಕೆ ಏನೈತ್ಲ ಒಂದ್ ಸ್ವಲ್ಪ ಕೊಟ್ರ ಆತಂತ ಕೊಟ್ಟದ್ ಆ ಪ್ರಸಾದೊಳಗ ಆ ಏನೈತ್ಲ ಒಂದಿಷ್ಟ್ ನಾವ್ ತಿಂದು ಒಂದಿಷ್ಟ್ ಆಕಳಿಗ್ ಕೊಟ್ಟಿವಿ ನೋಡ್ರಿ ಅಲ್ಲೇ ಬಂದು ಅಂತ ಹೇಳಿ. ನಾನ್ ನಿಮಗ್ ಆಗಲೇ ತೋರ್ಸಿದ್ನಲ್ಲ, ಇಲ್ಲಿ ಫಸ್ಟ್ ಏನ್ ನೀವ್ ನೋಡಿದ್ರಲ್ಲ ಅಲ್ಲಿ ಹಾವು ಬಂತಂತೆ. ಜಸ್ಟ್ ಇನ್ನೇನ್ ಗೇಟ್ ಒಳಗ್ ಎಂಟ್ರಿ ಕೊಡ್ತಿದ್ದಂಗನ ಅಲ್ಲಿ ಹಾವು ನೋಡಿದೀವಿ. ನಾ ಪ್ರತಿ ಸಲ ಹಾವು ನೋಡಿದಾಗೂ ಏನೈತ್ಲ ಹೆದರಿಕೆನ ಆಗತ್ತ, ಅವಾಗೂನು ಏನೈತ್ಲ ಹೆದರಿಕೆ ಆತ. ಬಟ್ ಏನಂದ್ರ ಆ ಇಲ್ಲಿ ಶಿವನ್ ದೇವಸ್ಥಾನಕ್ ಬಂದಾಗ ಮತ್ತೇನೈತ್ಲಲ್ರಿ ದರ್ಶನ ಆಗೇ ಆಗತ್ತ. ಅದನ್ನ ನೋಡಿದ ತಕ್ಷಣ ಒಂಚೂರ್ ಭಯ ಆದ್ರೂ ಒಂಚೂರ್ ಖುಷಿನೂ ಆಯ್ತು, ಫಸ್ಟ್ ದರ್ಶನ ಆಯ್ತ್ ಬಿಡ ಅಂತ.
ಅಲ್ಲಿಂದ ಏನ್ ಮುಗಿಸ್ಕೊಂಡು ಇಲ್ಲಿ ಬರ್ತೀವಿ ನೋಡ್ತಿರ್ಬೋದ್ ನೀವು. ಹಂಗಾಗಿ ಎಷ್ಟೋ ಜಾಸ್ತಿ ಎಷ್ಟಾಗತ್ತ ಅಷ್ಟ ನಾ ವಿಡಿಯೋ ತಗೊಳಕ್ ಪ್ರಯತ್ನ ಮಾಡಿದೆ. ಯಾಕಂದ್ರ ಅಲ್ಲಿರೋ ಪ್ಲೇಸ್ ಅಷ್ಟ್ ಚಂದ ಇತ್ ನೋಡ್ರಿ. ಹಂಗಾಗಿ ಫುಲ್ ನೋಡ್ತಿರ್ಲಿಲ್ಲ ಮಳಿ. ಇಲ್ಲಿರೋ ಗಾಡಿ ನೋಡ್ರಿ ಎಷ್ಟ್ ಅದಾವು. ಹೋಗ್ಬೇಕಾದ್ರ ನಿಮಗ ಖಂಡಿತ ಅನ್ಕೋತೀನಿ ಏನು ಇದ್ದಿದ್ದಿಲ್ಲ, ಒಂದೇ ಒಂದ್ ಗಾಡಿ ಇತ್ತು. ಅದು ಹೂವ ಹಣ್ಣು ಏನ್ ಮಾರಾಕ್ ಇಟ್ಟಿದ್ರಲ್ಲ ಹಂಗಿತ್ತು. ಆ ಇಲ್ಲಿ ನೋಡಿದ್ರೆ ಈಗ ಹೊಳ್ ಬರಾಟಿಗೆ ಇಷ್ಟ ಐತಿ. ಇಲ್ಲಿ ಯಾವ ದೇವಸ್ಥಾನಕ್ ಹೋದ್ರುನು ಏನಿತ್ಲ ಕಾಯಿ ಊದಿನ ಕಡ್ಡಿ ಇದೆಲ್ಲಾ ಏನ್ ಒಡೆಯಂಗಿಲ್ರಿ. ಹಂಗಾಗಿ ಜಸ್ಟ್ ಹೂವ ಹಣ್ಣು ಅದು ಕೆಲವೊಂದ್ ದೇವಸ್ಥಾನಕ್ಕೆ, ಇನ್ನು ಕೆಲವು ದೇವಸ್ಥಾನಕ್ಕೆ ಅದೂನು ಅಲೋಡ್ ಇರಂಗಿಲ್ಲ. ಹಂಗಾಗಿ ಜಸ್ಟ್ ಹೂವ ಹಣ್ಣು ಏನೈತ್ಲ ಅಲ್ಲಿ ಪ್ರಸಾದ ಕೊಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ಬರ್ಬೇಕಾದ್ರ ಆಕ್ಚುಲಿ ಮನಸ್ಸಿರ್ಲಿಲ್ಲ ಅಲ್ಲಿಂದ ಎದ್ ಬರಾಕ. ಮಳಿ ಒಂದ್ ಇತ್ರಿ, ದೇವಸ್ಥಾನ ಸಣ್ಣ ಇತ್ತು. ಯಾಕಂದ್ರ ಮಂದಿ ಎಲ್ಲಾ ಗರ್ದಿ ಆಕತಿತ್ ನೋಡ್ ಬರಾಕ್ ಅಂತೇಳಿ. ಹ್ಮ್, ಅದು ಅಲ್ದ 1st time ಎಲ್ಲಾ ಹೋಗಿದ್ದಕ್ಕ ನಾವ್ ಜಲ್ದಿ ಹೋಗ್ಬೇಕಂತ ಹೋಗಿದ್ದಕ್ಕೂನು ಏನಿತ್ತ ಇನ್ನು ಪೂಜೆನ ಸ್ಟಾರ್ಟ್ ಆಗಿದ್ದಿಲ್ಲ. ನನ್ ಮಗ ಇದಕ್ಕೂ ಮುಂಚೆ ಹೋಗ್ ಬಂದಿದ್ ನೋಡ್ರಿ, ಹಂಗಾಗಿ ಅವ್ನಿಗ್ ಗೊತ್ತಿತ್ತು. ಪೂಜಾ ಸ್ವಲ್ಪ ಎಂಟುವರೆಗೆ ಏನೋ ಒಂಬತ್ ಗಂಟೆ ಪೂಜೆ ಆಗತ್ತ ಆರಾಮ್ ಹೋಗೋಣ ಅಂತ ಅಂದ. ಹೋಗ್ತಿದ್ದಂಗನ ಒಂದ್ ಹತ್ ನಿಮಿಷ ನಾವ್ ಅಲ್ಲಿ ನಿಂತ್ಕೊಂಡು ಇನ್ನ ಪೂಜೆ ಸ್ಟಾರ್ಟ್ ಆಗಿಲ್ಲ ಅಂತೇಳಿ. ಅದೇನೋ ಗೊತ್ತಿಲ್ಲ, ಪೂಜಾಕ ಕರೆಕ್ಟ್ ಆಗಿ ಪೂಜಾಕ್ ಹೋಗಿ ಅಲ್ಲಿಗೆ ರೀಚ್ ಆದ್ವಿ ಅಂದ್ರೆ ಒಂಥರಾ ಖುಷಿ ಆಕ್ಕಿರತ್ತ. ಅಲ್ಲಿಂದ ಆ ಪೂಜೆ ಮುಗಿಸ್ಕೊಳತನ ಬಂದು ಇಲ್ಲಿ ಏನಾರ ನಾಷ್ಟಾ ಮಾಡೋಣ ಅಂತ ಹೇಳಿ ಆಕ್ಚುಲಿ ಮನೆಯಿಂದ ತಗೊಂಡ್ ಹೋಗಿದ್ದೀನ್ರಿ ನಾಷ್ಟಾ. ಯಾಕಂದ್ರ ಆ ಮುಂಚೆನ ಅಂದಿದ್ದ ಅಲ್ಲಿ ಜಂಗಲ್ ಅದಾವ, ಅಲ್ಲಿ ಅಂಗಡಿ ಬಾಳ ಏನು ಇರಂಗಿಲ್ಲ ಅಂತೇಳಿ. ಬರ್ಬೇಕಾದ್ರೆ ಏನಿತ್ಲ ಹೈವೇಕ್ ಬರ್ತೀವಲ್ಲ ಅವಾಗ ಮಾತ್ರ ಅಂಗಡಿ ಸಿಗ್ತಾವ ಹೋಟೆಲ್ ಅಂತೇಳಿ. ಆ ಯಾವ್ದಕ್ಕೂನು ಏನು ಹೇಳಕ್ ಆಗಂಗಿಲ್ಲ ನೋಡ್ರಿ ಹಸು ಅನ್ನೋದ್ ಯಾವಾಗ ಆಗತ್ತ ಅಂತೇಳಿ. ಹಂಗಾಗಿ ಇದೊಂಥರ ರೂಢಿ ಆಗ್ಬಿಟ್ಟಿರತ್ತ. ಒಂಚೂರ್ ಏನಿಲ್ಲ ತಗೊಂಡ್ ಹೋದ್ರಾತ್ ಅಂತ ಹೇಳಿ ಪಾವ್ ತಗೊಂಡೋಗಿದ್ದೆ, ಪಾವ್ ಭಾಜಿ ತಗೊಂಡ್ರಾತ. ಬಟ್ ಏನಂದ್ರ ಬೆಳಗ್ಗೆ ಒಂಚೂರ್ ಟೈಮ್ ಇತ್ತು, ಆದ್ರೂ ಒಂಚೂರ್ ಅದ್ರಾಗ ವಡಾ ಮಾಡ್ಕೊಂಡೋಗಿದ್ದೆ. ನಿಮ್ಗ್ ಕರೆಕ್ಟ್ ಆಗಿ ಟೈಮ್ ಹೇಳ್ಬೇಕಂದ್ರ ನಾನು ಸಿಕ್ಸ್ ತರ್ಟಿ ಇಲ್ಲಿಂದ ಹೋಗಿದ್ದೆ, ನಮ್ಮ ಮನೆಯಿಂದ ಆರೂವರೆಗೆ ಬಿಟ್ವಿ. ಅದಕ್ಕಿಂತ ಮೊದ್ಲೇ ಪ್ಲಾನ್ ಇತ್ತು. ಬಟ್ ಆದ್ರೂನು ಏನೈತಿಲ್ಲ ದೇವಸ್ಥಾನಕ್ ಮುಟ್ಬೇಕಾದ್ರೆ ಎಲ್ಲೇ ಹೊಂಟ್ರುನು ಆ ಮನಿ ಎಲ್ಲಾ ಹಂಗೆ ಬಿಟ್ಟು ಹೋಗಕ್ ಆಗಂಗಿಲ್ಲ ನೋಡ್ರಿ. ಅದ್ರೊಳಗ್ ನಾವ್ ಎಲ್ಲೇ ಹೊರಗ್ ಹೋದ್ರುನು ಮೊದಲ್ ಮನಿ ಎಲ್ಲಾ ನೀಟಾಗಿ ಕಸ ಹುಡುಗಿ ಒರಿಸಿ ದೇವ್ರ ಪೂಜೆ ಮಾಡಿ ಮನ್ಯಾಗಿನ್ ದೇವ್ರ ಪೂಜೆ ಮಾಡಿಂದ ನಾ ಹೊರಗ್ ಹೋಗ್ತೀನಿ ಎಲ್ಲಿಗ್ ಹೋದ್ರುನು. ಹಂಗಾಗಿ ಇಲ್ಲಿದೆಲ್ಲಾ ಪೂಜೆ ಮುಗಿಸಿ ಆ ಜಸ್ಟ್ ವಡಾ ಮಾಡಟ್ಟಿಗೆನ ಟೈಮ್ ಆಗ್ಬಿಡ್ತು. ಯಾಕಂದ್ರ ಅಡ್ಗಿ ಮಾಡಾಕ ಏನ್ ಇರಂಗಿಲ್ಲ, ಎಲ್ಲಾ ಕೆಲ್ಸ ಮಾಡಟ್ಟಿಗೆ ಅಡ್ಗಿ ರೆಡಿ ಆಗತ್ತ. ಆ ಅಡ್ಗಿ ಎಲ್ಲಾ ಬ್ಯಾಡ ಅಲ್ಲೇ ಎಲ್ಲಾರ ಹೋಟೆಲ್ ಹೋಗೋಣ ಅಂದ್ರು. ಆದ್ರೆ ಇರ್ಲಿ ಅನ್ಕೊಂಡು ಒಂಚೂರ್ ಕಾಫಿ ಒಂಚೂರ್ ಪಾವ್ ವಡಾ ತಗೊಂಡ್ ಹೋಗಿದ್ವಿ. ಅಲ್ಲಿಂದ ಏನೈತಲ್ಲ ಅಲ್ಲಿ ದೇವಸ್ಥಾನ ಮುಗಿಸಿ ಅಲ್ಲೆಲ್ಲಾ ನೀರ್ ಹರಿಯಾತಾವ ನೋಡ್ರಿ, ಎಷ್ಟ್ ಮಸ್ತ್ ಐತ್ ನೋಡ್ರಿ ಪ್ಲೇಸ್. ಹಂಗಾಗಿ ಇಲ್ಲೇ ಕುತ್ಕೊಳ್ಳೋಣ ಅಂತಂದ್ರ ಅವ್ರಿಗೆ ಕುಂತಂಗೂ ಆಗತ್ತ, ಒಂಚೂರ್ ನಾಷ್ಟಾ ಮಾಡ್ದಂಗೂ ಆಗತ್ತ ಅಂತ ಹೇಳಿ ಬಂದ್ವಿ. ಬಂದ್ ಅಲ್ಲಿ ನೋಡ್ರಿ ಪಜ್ಜು ನೀರಾಗ ಆಟ ಆಡಾತನ. ಅದೇನೋ ಗೊತ್ತಿಲ್ಲ ಪ್ರಕೃತಿ ಅಂತ ಹೇಳಿ ಹೋದ್ ತಕ್ಷಣ ಅದ್ ಎಷ್ಟು ಮನುಷ್ಯ ದೊಡ್ಡವಾಗ್ಲಿ ಹುಡುಗರಾಗ್ಲಿ ಏನೈತ್ಲ ಮನಸ್ಸು ಒಂಥರ ಮಗು ತರ ಆಗ್ಬಿಡತ್ತ. ಅವ ನೀರ್ ಬಿಟ್ ಬರಾಕ ರೆಡಿ ಇದ್ದಿದ್ದಿಲ್ಲ. ನಾವಿಲ್ಲಿ ಏನೈತ್ಲ ನಾಷ್ಟಾ ಮಾಡಾಕ ಒದ್ರಾತಿದ್ವಿ ಬಾ ಬಾ ಅಂತೇಳಿ. ಬಂದೆ ಬಂದೆ ಅಂತ ಹೇಳತ್ತಿದ್ದ. ನೀರ್ ಹರಿಯಾತಿತ್ತು. ಆ ಸ್ವಲ್ಪ ಮಳಿ ಏನಿದಿಲ್ಲ ಒಂಚೂರ್ ಸಣ್ಣಗೈತ್ ನೋಡ್ರಿ, ಹಂಗ ಕಮ್ಮಿ ಆಗಿತ್ತು. ಹಂಗಾಗಿ ಇಲ್ಲೇ ಕುತ್ಕೊಂಡ್ ತಿಂದ ಆಮೇಲೆ ಹೋದ್ರಾತ್. ಇದು ಮಳಿ ಯಾವಾಗ ಬರುತ್ತೆ ಹೇಳಾಕ ಆಗಂಗಿಲ್ಲ ಅಂತ ಹೇಳ್ಕೇಶಿಂದ ಆ ಹೋದ್ವಿ. ಹೋದ್ಮೇಲೆ ಅಲ್ಲಿಂದ ನಾಷ್ಟಾ ಮುಗಿಸ್ಕೊಂಡು ಜಸ್ಟ್ ಹೊರಗ್ ಬಂದಿವಿ. ಆ, ನಾವು ಹೋಗ್ಬೇಕಾದ್ರ ಪ್ಲಾನ್ ಹಾಕಿ ಹೋಗಿದ್ದೇನೋ ಹೋಗಿದ್ವಿ, ಬಟ್ ಆಕ್ಚುಲಿ ಹೇಳ್ಬೇಕಂದ್ರ ಅವತ್ತ ರೆಡ್ ಅಲರ್ಟ್ ಆಗಿತ್ತು, ನಮ್ಗ್ ಗೊತ್ತೇ ಇರ್ಲಿಲ್ಲ ಲೆ- ಅಲ್ಲಿ ರೆಡ್ ಅಲರ್ಟ್ ಹಾಕ್ಯಾರ ಅಂತೇಳಿ. ಹ್ಮ್ ದೇವಸ್ಥಾನ ಮುಗಿಸ್ಕೊಂಡ್ ಮನಿಗ್ ಬಂದ್ಮೇಲೆ ಆಮೇಲೆ ಇದೇ ಆಲ್ಮೋಸ್ಟ್ ಈಗ ಎಲ್ಲಾರು ಸ್ಟೇಟಸ್ ಹಾಕೋತಾರ ನೋಡ್ರಿ, ಅವಾಗ ಗೊತ್ತಿತ್ತು. ನಾವ್ ಅನ್ಕೊಂಡಿ ಏನೋ ಪ್ರಾಬ್ಲಮ್ ದೇವಸ್ಥಾನಕ್ ಹೋಗಿದ್ವಿಲ್ಲ, ಹಂಗಾಗಿ ದೇವ್ರ ಏನೈತ್ಲ ಆಶೀರ್ವಾದ ಇದ್ದೇ ಇರುತ್ತ ಅಂತೇಳಿ ಮನಿಗ್ ರೀಚ್ ಆದ್ ಬಿಡಿ, ಏನೋ ಪ್ರಾಬ್ಲಮ್ ಆಗ್ಲಾರ್ದ ಅಂತ ಒಂಥರ ಖುಷಿ ಆಯ್ತು. ನಾ ಹೋಗುವಾಗೂ ನಾ ನಿಮಗ್ ತೋರ್ಸಿದ್ದೆ ದನ ನೋಡ್ರಿ ಇಲ್ಲಿ ಎಷ್ಟ್ ಅದಾವು, ಹೊಳ್ಳಿ ಬರುವಾಗುನು ಅಷ್ಟೇ ದನ ಅದಾವು. ಆ ಇಲ್ಲಿ ನೋಡ್ರಿ thank you for visiting ಅಂತ ಅಗೇನ್ ವಿಸಿಟ್ ಅಗೇನ್ ಅಂತ ಇತ್ತು. ಆ, ಅಲ್ಲಿಂದ ಒಂಚೂರ್ ಏನೈತ್ಲ ಬಾಯ್ ಬಾಯ್ ಹೇಳಿ ಇನ್ನೇನ್ ಜಸ್ಟ್ ಮನಿಗ್ ಹೊಂಟಿವಿ ನೋಡ್ರಿ. ಆ ದೂರ ಆಗತ್ತ ರಸ್ತಾ, ಅಲ್ಲಿಂದ್ರ ಹೋಗ್ಬೇಕಾದ್ರ ನನ್ ಮಕ್ಳಿಗೆ ಎಷ್ಟು ನೀರ್ ನೋಡಿದ್ರ ಏನೈತ್ಲ ಬ್ಯಾಸ್ರ ಆಗಂಗಿಲ್ಲ. ಹಂಗಾಗಿ ಮತ್ತ ಇಲ್ಲಿ ನೋಡ್ರಿ ಎರಡು ಗಾಡಿ ನಿಂದ್ರಸಿ ಇಲ್ಲಿ ನೀರ್ ಹರಿಯಾಕತ್ತಾವ ಮತ್ ನಿಂದ್ರುನ್ ಬಾ ಅಂತ ಹೇಳಿದ್ರು. ಹೋಗುವಾಗನು ಹಂಗೆ ಸ್ಟಾಪ್ ಮಾಡ್ಕೊಂತಾನ ಹೋಗಿದ್ವಿ, ಎಲ್ಲೆಲ್ ಚಲೋ ಕಾಣ್ಸುತ್ತ ಅಂತೇಳಿ. ಅದೊಂಥರ ಫುಲ್ ಫ್ರೀ ಆಗ್ಬಿಡ್ತಾನ ಮಕ್ಳಿಗೆ ಹೊರಗ್ ಕರ್ಕೊಂಡ್ ಬಂದ ತಕ್ಷಣ. ಹಂಗಾಗಿ ಇಲ್ಲೊಂದ್ ಸ್ವಲ್ಪ ನಿಂತ್ಕೊಂಡ್ರು ಅವ್ರ್ ನಿಂತ್ರಂತ ಅಲ್ಲೊಂದ್ ಸ್ವಲ್ಪ ನಿಂತು ಜಸ್ಟ್ ಮನಿಗ್ ರೀಚ್ ಆದ್ವಿ. ಬಂದ ತಕ್ಷಣ ಆ Shravana ಅಂದ್ಮೇಲೆ ವಿಶೇಷ ಅದೇ ಇರುತ್ ನೋಡ್ರಿ. ಸ್ವೀಟ್ ಅಂತೂ ವಾರ ವಾರ ಮಾಡಿರ್ತೀವಿ, ಬಸ್ಟ್ ಲಾಸ್ಟ್ ಡೇ ಐತ್ ನೋಡ್ರಿ Shravana ದ್ ಅಂತೇಳಿ. ಕಡೆ ಸೋಮವಾರ, ಕಡೆ ಸೋಮವಾರ ಅನ್ನಲ್ರಿ ನಮ್ ಕಡೆ ಕಡೆ ಸೋಮವಾರ ಅಂತಾರ. ಹಂಗ ಲಾಸ್ಟ್ ವೀಕ್ ಅಂತೇಳಿ ಬಂದ್ ಬ್ಯಾಳಿಗ್ ಹಾಕಿದೆ. ಆ ಬ್ಯಾಳಿಗ್ ಹಾಕಿ ಬಂದು ಕಡುಬು ಮಾಡಾತೀನಿ ನೋಡ್ರಿ. ನಮ್ ಮನ್ಯಾಗ ಯಾವಾಗ ನಿಮ್ಗೆ ಇನ್ನೊಂದ್ ಹೇಳ್ತೀನಿ, ಯಾರ ಕಡುಬು ಹೋಳ್ಗಿ ತಿನ್ನಲ್ಲ ನಮ್ ಕಡೆಯಿಂದ ಇದೊಂದ್ ಟಿಪ್ಸ್, ಇದನ್ನ ನೀವು ಯೂಸ್ ಮಾಡ್ರಿ. ಯಾಕಂದ್ರ ನಮ್ ಮನ್ಯಾಗ ಒಟ್ಟ ಕಡುಬು ಹೋಳ್ಗೆ ಅಂದ್ರ ಮೊದಲ್ ತಿಂತಿದ್ದೇ ಇಲ್ಲ. ನನಗ ಅಡಿಗೆ ಮಾಡಾಕ ಬಾಳ ಇಷ್ಟ ಆಕೇತಿ, ಇವ್ರ ಯಾರು ತಿಂತಿದ್ದೇ ಇಲ್ಲ, ಹೆಂಗ್ ಮಾಡ್ಬೇಕಪ್ಪ ಅನ್ನಟಿಗೆ ಮತ್ ನಾನೊಂದ್ ಐಡಿಯಾ ಮಾಡಿದೆ. ಆ ಕಡುಬು ಹೋಳ್ಗಿ ಈಗ ಏನ ಮಾಡಿದ್ರು ಏನೈತ್ಲ ಬೆಲ್ಲ ಸ್ವಲ್ಪ ಕಮ್ಮಿ ಹಾಕ್ಬಿಡ್ರಿ, ಸ್ವೀಟ್ ಏನಾರ ಕಮ್ಮಿ ಹಾಕಿ ಹೂರ್ಣಕ್ಕ ಕಮ್ಮಿ ಹಾಕಿ ಸಿಹಿ ಕಮ್ಮಿ ಆತಂದ್ರ ಒಂಥರ ಯಾವಾಗ ನಾವ್ ಒಂದ್ಸಲ ಹಂಗ ಸಿಹಿ ಕಮ್ಮಿ ಹಾಕಿ ಏಕ್ದಮ್ ಲೈಟ್ ವೇ ಲೈಟ್ ಇರುತ್ ನೋಡ್ರಿ ಸ್ವೀಟ್. ಹಂಗಾಗಿ ಹೌದಾ ನೋಡ್ ಸಿಹಿ ಹಾಕಿ ಮಾಡಾಕತ್ತಿಂದ ಎಲ್ಲಾರು ಊಟ ಮಾಡ್ತಾರ. ಹಂಗಾಗಿ ಈಗ ಚಿಂತ್ ಬಿಟ್ಟು ಯಾವಾಗ ಏನ್ ಹಬ್ಬ ಬಂದ್ರ ಈಗ ಬ್ಯಾಳಿಗ್ ಹಾಕಿ ಕಡುಬರಾಗ್ಲಿ ಹೋಳ್ಗಿಯರಾಗ್ಲಿ ಹಿಂಗ್ ಮಾಡ್ಬಿಡ್ತೀನಿ, ಯಾಕಂದ್ರ ಊಟ ಮಾಡ್ತಾರ ಅದ ಒಂದ್ ಖುಷಿ.
ನೋಡ್ರಿ ಇಲ್ಲಿ ಕಡುಬು ಎಲ್ಲ ರೆಡಿ ಅದವು. ಮಸ್ತ್ ಏನೈತ್ಲ ಸಾಫ್ಟ್ ಸಾಫ್ಟ್ ಬಂದಿರ್ತಾವೆ ನೋಡ್ರಿ, ಹೆಂಗೆ ಉಬ್ಬತ್ ಕಡುಬು ಕರಿದೊಂದು ಮುಗಿತಾರ ಸಾಕು. ನಾನು ಯಾವಾಗ ಹೋಳ್ಗೆ ಮಾಡಿ ಮಾಡಿ ರೂಢ ಆಗಿತ್ತು, ಈ ಸಲ ಕಡುಬು ಮಾಡಂದಾರಂತೆ ಕಡುಬು ಮಾಡಿದೆ. ಈ ಕಡೆ ನೋಡ್ರಿ ಇಲ್ಲಿ ಪುರಿ ರೆಡಿ ಅದು. ಹುಡುಗರಿಗೆ ಕರಿದು ಹೆಂಗೂ ಕರಿಯಲ್ಲ, ಹಂಗಾಗಿ ಪುರಿ ಬೇಕಂತೆ ಪುರಿ ಮಾಡಿದೆ. ಮತ್ತು ಹಪ್ಪಳ, ಈ ಸಲ ಹಪ್ಪಳ ಹುರಿಲಿಲ್ರಿ, ಯಾಕಂದ್ರೆ ಇವು ಮನ್ಯಾಗಿದ್ದುವ, ಹಂಗಾಗಿ ಇವನ್ನ ಕರೆದ್ರಾತಂತೆ. ಅವಾಗ ಅವಾಗ ಪಾಪಡ್ ಬೇಕು ಇವರಿಗೆ. ಪ್ರತಿ ಸಲ ಮನ್ಯಾಗ ಮಾಡಿದ್ದು ಕರೆದ್ಗಳೇನ ಬ್ಯಾಸ್ರ ಆಕ್ಕವಲ್ಲ, ಹಂಗಾಗಿ ಪಾಪಡಿ ಇದ್ದು ಇವನ್ನ ಪಾಪಡಿನ ಫ್ರೈ ಮಾಡ್ಯಾರ. ಮತ್ತೆಲ್ಲ ಹಪ್ಪಳ ತೆಗೀದಿ ಈ ಮಳಿ ಟೈಮ್ನಾಗ ಇವೇನಾರು ತೆಗೆದ್ಬಿಟ್ರೆ ಅವು ಜಲ್ದಿ ಮೆತ್ತಗಾಕವ ಅಂತೇಳಿ ತೆಗಿಲಿಲ್ಲ. ಹಂಗಾಗಿ ಇವನ್ನ ಪಾಪಡಿ ಹುರಿದು ಬಿಡ್ತೀನಿ ತಿನ್ಕೋರಿ ಅಂದೆ. ಹ್ಞೂ ಅಂತೇಳಿ ಅಂದ್ರೆ ಪಾಪಡಿ ಹುರಿದೀನಿ. ಇಲ್ಲಿ ನೋಡ್ರಿ ಮೊಸರುಗಾಯಿ. ಹ್ಞೂ
ಇವು ಅಂತೂ ಬೇಕೇ ಬೇಕು ಹೋಳ್ಗೆ ಊಟಿದ್ದಾಗ, ಇಲ್ಲಿಕ ನಡೆಯಂಗೇ ಇಲ್ಲ. ಹಾಗಾಗಿ ಇವು ಒಂದಿಷ್ಟು ಮೆಣ್ಸಿನ್ಕಾಯಿ ಏನೈತಲ್ಲ ಫ್ರೈ ಮಾಡಿದ್ ನೋಡ್ರಿ. ಮೊದಲು ಏನೇನೈತ್ಲ ಇದೆಲ್ಲ ಹುರಿದೆಲ್ಲ ಏನೈತ್ಲ ಹುರ್ಕೊಂಬಿಟ್ಟೆ. ಈಗ ಇವನ್ ಡಬ್ಬಿಗೆ ಹಾಕ್ಬೇಕಿಲ್ಲ, ಮೆತ್ತಗಾಗ್ಬಿಡ್ತಾವ.
ಸೈಡ್ ಒಂದಿಟ್ಟು ಏನೈತ್ಲ ಬದ್ನಿಕಾಯಿ ರೆಡಿ ಮಾಡಿದ್ ನೋಡ್ರಿ. ಈ ಕಡೆ ಬದ್ನಿಕಾಯಿ ಮಾಡಿ ಈ ಕಡೆ ಏನೈತ್ಲ ಬಟಾಟೆ ಪಲ್ಯ ಮಾಡಿದ್ದೆ. ನನ್ ಮಕ್ಕಳಿಗೆ ಆ ಬದ್ನಿಕಾಯಿ ಪಲ್ಯ ಅಷ್ಟ್ ಇಷ್ಟ ಆಗಂಗಿಲ್ಲ. ಹಂಗಾಗಿ ಹಬ್ಬದ ದಿನ ಅವ್ರಿಗೆ ಮೂಡ್ ಖರಾಬ್ ಆಗೋದ್ ಬೇಡ, ಅವ್ರಿಗೆ ಇಷ್ಟ ಆಗೋದ ಮಾಡಿದ್ರಾತಂತೇಳಿ ಆ ಬಟಾಟೆ ಪಲ್ಯ ಮಾಡಿದ್ ನೋಡ್ರಿ. ಯಾಕಂದ್ರ ಪುರಿ ಇತ್ತಾರ ಅವ್ರ ಅದ್ರ ಜೊತೆ ಇಷ್ಟಪಟ್ಟು ತಿಂತಾರ ಅಂತೇಳಿ ಈಗ ಕಟ್ಟಿನ ಸಾಂಬಾರ್ ಮಾಡಿದ್ ನೋಡ್ರಿ. ಇವತ್ತಿನ ಹಬ್ಬದ ಊಟ ಇಷ್ಟ ನೋಡ್ರಿ. ಬರ್ರಿ ಊಟ ಮಾಡೋಣ. ಈ ಲಾಗ್ ಏನಾದ್ರ ನಿಮ್ಗೆ ಇಷ್ಟ ಆಗಿತ್ತಂದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ. Thanks for watching.